ಭಾರತೀಯ ಜನತಾ ಪಾರ್ಟಿ ಶಕ್ತಿ 34ನೇ ನೆಕ್ಕಿಲಾಡಿ ಶಕ್ತಿ ಕೇಂದ್ರ ವತಿಯಿಂದ ಪುತ್ತೂರು ಉಪ್ಪಿನಂಗಡಿ ಗುರುವಾಯನಕೆರೆ ರಾಜ್ಯ ಹೆದ್ದಾರಿಯ 34 ನೆಕ್ಕಿಲಾಡಿ ಗ್ರಾಮ ವ್ಯಾಪ್ತಿಯ ರಸ್ತೆ ಕಾಮಗಾರಿ ವಿಳಂಬವನ್ನು ಖಂಡಿಸಿ 34 ನೆಕ್ಕಿಲಾಡಿ ಗ್ರಾಮದ ಆದರ್ಶ ನಗರದ ಬಳಿ ಬೃಹತ್ ಪ್ರತಿಭಟನಾ ಸಭೆ ನಡೆಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಅರುಣ್ ಕುಮಾರ್ ಪುತ್ತಿಲ, ಮಾಜಿ ಶಾಸಕರಾದ ಸಂಜೀವ ಮಠಂದೂರು, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ದಯಾನಂದ ಉಜಿರೆಮಾರು, ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಶಾಂತ್ ನೆಕ್ಕಿಲಾಡಿ, ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ಅನಿಲ್ ತೆಂಕಿಲ, ಪಂಚಾಯತ್ ಸದಸ್ಯರುಗಳು, ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು.
ಧಿಕ್ಕಾರ, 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 ಧಿಕ್ಕಾರ.
ಸಾರ್ವಜನಿಕರು ಸಮಸ್ಯೆಯನ್ನು ಅನುಭವಿಸುವಂತಾಗಿದೆ. ಇದು ಕೇವಲ ಸಾಂಕೇತಿಕ ಪ್ರತಿಭಟನೆ. ಮುಂದೆ ಸರ್ಕಾರ ಸ್ಪಂದಿಸದಿದ್ದರೆ, ಇಲಾಖೆಗಳು ಸ್ಪಂದಿಸದಿದ್ದರೆ ಇಡೀ ರಾಜ್ಯದಾದ್ಯಂತ ಏಕಕಾಲದಲ್ಲಿ ಅಲ್ಲಲ್ಲಿ ರಸ್ತೆ ತಡೆಗಳನ್ನು ಮಾಡುವುದಾಗಿ ನಮ್ಮ ಈ ಕಡೆ ಬರುವ ಶಾಸಕರು ಈಗಾಗಲೇ ಹೇಳಿದ್ದಾರೆ.
बोलो भारत माता की ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ. ಆದರಣೀಯ, ಇವತ್ತು ಕೂಡ ಇವರದ್ದು ಸಾಬೀತಾಗಿದೆ. ಬಂಧುಗಳೇ, ಈ ಎಲ್ಲ ನಾಟಕಕ್ಕೆ ನಾವೆಲ್ಲರೂ ಬಗ್ಗುವವರಲ್ಲ. ಮುಂದಿನ ದಿವಸಗಳಲ್ಲಿ ಎಲ್ಲ ರಸ್ತೆಗಳನ್ನ ಸರಿಯಾದ ರೀತಿಯಲ್ಲಿ ರಸ್ತೆಗಳನ್ನು ಸರಿ ಮಾಡುವುದರ ಮುಖಾಂತರ ನಮ್ಮ ಹೋರಾಟಕ್ಕೆ ನ್ಯಾಯ ಕೊಡುವಲ್ಲಿ ಈ ಹೋರಾಟಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಎಲ್ಲರ ಹತ್ರ ವಿನಂತಿಸ್ತಾ ಇದ್ದೇನೆ.
बोलो भारत माता की, बोलो भारत माता की. ಧಿಕ್ಕಾರ, ಧಿಕ್ಕಾರ. ಬಂಧುಗಳೇ, ಕಳೆದ 1-1.5 ವರ್ಷಗಳಿಂದ ಯಾವುದೇ
ಆದರಣೀಯ ಬಂಧುಗಳೇ, ಇವತ್ತು ಭಾರತೀಯ ಜನತಾ ಪಕ್ಷದ
ಅವರು ಬಂದಿದ್ದಾರೆ ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಬಂದಿರುವಂತಹ ಎಲ್ಲ ಅನ್ಯಾನ್ಯ ಜವಾಬ್ದಾರಿ ಎತ್ತಿರುವಂತಹ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ
भारतीय जनता पार्टी की, भारतीय जनता पार्टी की, बोलो भारत माता की. ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಕಾಮಗಾರಿಗೆ ವಿಳಂಬ ಕಾಮಗಾರಿಗೆ, ವಿಳಂಬ ಕಾಮಗಾರಿಗೆ, ವಿಳಂಬ ಕಾಮಗಾರಿಗೆ, ಸುಳ್ಳು ಹೇಳಿಕೆ ಕೊಡುವ ಶಾಸಕರಿಗೆ,
ಸುಳ್ಳು ಹೇಳಿಕೆ ಕೊಡುವ ಶಾಸಕರಿಗೆ,
ಭಾರತೀಯ ಜನತಾ ಪಾರ್ಟಿಯ ಜನಪರ ಹೋರಾಟಕ್ಕೆ.
ಬೋಲೋ ಭಾರತ್ ಮಾತಾ ಕಿ ಧಿಕ್ಕಾರ, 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 ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ!
ನಾನು ಎಲ್ಲ ವಾಹನ ಸವಾರರು ಮತ್ತು ಚಾಲಕರಲ್ಲಿ, ಪ್ರಯಾಣಿಕರಲ್ಲಿ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ನಿಮ್ಮ ಒಳಿತಿಗಾಗಿ ನಾವು ಇವತ್ತು ರಸ್ತೆಯಲ್ಲಿ ಕೂತಿದ್ದೇವೆ, ಈ ರಸ್ತೆ ತಡೆಯನ್ನು ಮಾಡ್ತಾ ಇದ್ದೇವೆ. ಬಂಧುಗಳೇ, ಕಳೆದ 2-3 ವರ್ಷದಿಂದ ಈ ರಸ್ತೆ ಚತುಷ್ಪಥ ರಸ್ತೆ ಆಗ್ಬೇಕು ಅಂತೇಳಿ ನಾವೆಲ್ಲ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವರಲ್ಲಿ ಬೇಡಿಕೆ ಇಟ್ಟು ಸುಮಾರು 20 ಕೋಟಿ ಅನುದಾನವನ್ನು ಈ ರಸ್ತೆಗೆ ಇಟ್ಟಿದ್ವಿ. ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಂತೇಳಿ SHDP ಯೋಜನೆ ಅಡಿಯಲ್ಲಿ ಅನುದಾನ ಇಟ್ಟು ಅದು ಕಳೆದ ಡಿಸೆಂಬರ್ದಲ್ಲಿ ಈ ರಸ್ತೆ ಇವತ್ತು ವಾಹನ ಯೋಗ್ಯ ರಸ್ತೆಯಾಗಿ ಪರಿವರ್ತನೆ ಆಗಬೇಕಿತ್ತು, ಮೋಟರೇಬಲ್ ರಸ್ತೆಯಾಗಿ ಇದು ಪರಿವರ್ತನೆ ಆಗಬೇಕಿತ್ತು. ದುರ್ದೈವ, ಕಳೆದ 1.5 ವರ್ಷದಲ್ಲಿ ಆಡಳಿತ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಮೀನಮೇಷ ಎಣಿಸ್ತಾ ದಿವಾಳಿ ಅಂಚಿಗೆ ಹೋದಂತ ಈ ಸರ್ಕಾರ ಒಬ್ಬ ಕಾಂಟ್ರಾಕ್ಟ್ದಾರಿಗೆ 10 ಪೈಸೆಯು ಆ ಒಂದು ಟೆಂಡರ್ ಅಮೌಂಟ್ ಅನ್ನು ಕೊಡದೆ, ಬಹುಶಃ ಟೆಂಡರ್ ವಹಿಸಿಕೊಂಡಂತಹ ಗುತ್ತಿಗೆದಾರ ಕೂಡ 1 ವರ್ಷ ಈ ರಸ್ತೆಯ ಕಾಮಗಾರಿಯನ್ನು ವಿಳಂಬ ಮಾಡಿದ್ದಾರೆ. ಇದರ ಪರಿಣಾಮ ಇವತ್ತು ಸಾರ್ವಜನಿಕರು ಈ ರಸ್ತೆಗಿಳಿದು ಹೋರಾಟ ಮಾಡುವಂತ ಅನಿವಾರ್ಯತೆ ಬಿದ್ದಿದೆ. ಇಲ್ಲಿ ಪ್ರಯಾಣಿಸುವಂತ ಪ್ರಯಾಣಿಕರು ಮೂಳೆ ಮುರಿತಕ್ಕೊಳಗಾಗಿ ವಾಹನಗಳು ನಾದುರಸ್ತಿಗೆ ಇವತ್ತು ಈಡಾಗುವಂತ ಸಂಗತಿಗಳಾಗಿದೆ. ಇದಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ದಪ್ಪ ಚರ್ಮದ ಈ ಸರ್ಕಾರಕ್ಕೆ ಇವತ್ತು ನಾವು ಕೋಣನ ಮುಂದೆ ಕಿಂದಿರಿ ಬಾರಿಸ್ತಾ ಇಲ್ಲ, ಕೋಣನಿಗೆ ಇವತ್ತು ಚಾಟಿ ಬೀಸ್ತಾ ಇದ್ದೇವೆ. ಈ ಸರ್ಕಾರಕ್ಕೆ ಯಾವುದು ಇಲ್ಲ, ಕಿವಿ ಇಲ್ಲ, ಕಣ್ಣು ಇಲ್ಲ, ಮೂಗು ಇಲ್ಲ, ಯಾವುದಿಲ್ಲ. ಈ ಸರ್ಕಾರ ಇವತ್ತು ಕುಂಟ ಸರ್ಕಾರ. ಎಷ್ಟು ಸಮಯ ಕುಂಟುತ್ತಾ ನಡೀತಾ ಅಂತ ನಮ್ಗೆ ಗೊತ್ತಿಲ್ಲ. ಇವತ್ತು ಈ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಅಂತ ಹೋಗಿದೆ. ಯಾಕೆ ಉಲ್ಲೇಖ ಮಾಡ್ತೇನೆ ಅಂದ್ರೆ, ಈ ಸರ್ಕಾರ ಇವತ್ತು ಗುತ್ತಿಗೆದಾರರಿಗೆ ನ್ಯಾಯ ಪೈಸಾ ಒಂದು ಪೇಮೆಂಟ್ ಮಾಡದ ಪರಿಣಾಮ ಗುತ್ತಿಗೆದಾರ ಕೂಡ ಇವತ್ತು ಆ ಒಂದು ದಿವಾಳಿ ಅಂಚಿಗೆ ಹೋಗಿದ್ದಾರೆ. ಇಡೀ ಕರ್ನಾಟಕದ ಪರಿಸ್ಥಿತಿ ನೋಡಿದ್ರೆ ಇವತ್ತು ಗುತ್ತಿಗೆದಾರರು ವಿಶೇಷವಾಗಿ ಬೆಂಗಳೂರಿನಲ್ಲಿ ಉಲ್ಲೇಖ ಮಾಡಿದರು, ನಾವೆಲ್ಲ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದೇವೆ ಅಂತೇಳಿ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ. ಇದರ ಉದ್ದೇಶ ಏನು ಅಂದ್ರೆ, ಈ ಸರ್ಕಾರದಲ್ಲಿ ಒಂದು ರೀತಿಯ ಬೇಜವಾಬ್ದಾರಿತನ, ಆರ್ಥಿಕ ದಿವಾಳಿತನ, ಅದರ ಜೊತೆಯಲ್ಲಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ. ಈ ದಿಸೆಯಿಂದ ಇವತ್ತು ಈ ಸರ್ಕಾರ ಈ ಸಾರ್ವಜನಿಕರನ್ನು ಇವತ್ತು ಬೀದಿಗೆ ಅಟ್ಟುವಂತ ಕೆಲಸ ಮಾಡಿದೆ. ಇವತ್ತು ಪುತ್ತೂರು ಉಪ್ಪಿನಂಗಡಿ ರಸ್ತೆ ನಮ್ಮ ರಾಜ್ಯ ಹೆದ್ದಾರಿ, ಗುರುವಾಯನಕೆರೆ ಉಪ್ಪಿನಂಗಡಿ ಪುತ್ತೂರು ಇದು ರಾಜ್ಯ ಹೆದ್ದಾರಿಯಾಗಿ ಪರಿವರ್ತನೆಯಾಗಿ ಇವತ್ತು ಚತುಷ್ಪಥ ರಸ್ತೆಯಾಗಿ ಇದನ್ನು ನಾವು ಮಾರ್ಪಡಬೇಕು ಅಂತೇಳಿ ಮಲ್ಲಿಕಾ ಪ್ರಸಾದ್ ಅವರು, ಶಕುಂತಲಾ ಶೆಟ್ಟಿ ಅವರು, BV Sadananda ಗೌಡರು, ಸಂಜೀವ ಮಠಂದವರು, ಎಲ್ಲ ಶಾಸಕರು ಇದಕ್ಕೆ ಅನುದಾನವನ್ನು ನಾವು ಇಟ್ಟಿದ್ದೀವಿ. ಆಗ ಅದರ ಪರಿಣಾಮ ಇವತ್ತು ಇದು ಚತುಷ್ಪಥ ರಸ್ತೆ ಆಗಿದೆ. ಇವತ್ತು ಈ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಪೈಸೆ ಬಹುಶಃ ಈ ಒಂದು ರಸ್ತೆಗೆ ಬಿದ್ದಿಲ್ಲ. ನಾವು ಏನು ದುಡ್ಡು ಇಟ್ಟಿದ್ದೇವೋ ಅದನ್ನು ಖರ್ಚು ಮಾಡುವಂತ ಯೋಗ್ಯತೆ ಕೂಡ ಈ ಸರ್ಕಾರಕ್ಕಿಲ್ಲ. ನಾವೆಲ್ಲಿಯಾದ್ರೂ ರಸ್ತೆಗಳಿದ್ರೆ ನಮ್ಮ ಶಾಸಕರದ್ದು ಡಾಮರ್ ಬೇಯಲಿಕ್ಕೆ ಶುರುವಾಗ್ತದೆ, ಒಂದು ಲೋಡ್ ಜಲ್ಲಿ ಬೀಳಲಿಕ್ಕೆ ಶುರುವಾಗ್ತದೆ. ಎಲ್ಲಿಯಾದ್ರೂ ನಗರಸಭೆಯ ಗುಂಡಿ ಮುಚ್ಚಬೇಕು ಅಂತ ನಗರಸಭೆಯ ಅಧ್ಯಕ್ಷರು ಪ್ರೆಸ್ ಮಾಡಿದರೆ ಶಾಸಕರು ಅದಕ್ಕೆ ಮುಂಚೆ ಹೋಗಿ ಡಾಮರ್ ಹಾಕಿಸುವಂತ ಕೆಲಸವನ್ನು ಮಾಡ್ತೇನೆ ಅಂತ ಹೇಳ್ತಾರೆ. ಇವತ್ತು ಪತ್ರಿಕಾ ಹುಲಿಗಳು ಇಲ್ಲಿದ್ದಾರೆ. ಇವತ್ತು ಸುಳ್ಳು ಹೇಳಿ 1.5 ವರ್ಷ ದಾಟಿದಂತ ಜನಪ್ರತಿನಿಧಿಗಳಿದ್ದಾರೆ. ಈ ಸರ್ಕಾರ ಬಹುಶಃ ನಾನು ಕಂಡುಕೊಂಡ ಹಾಗೆ ಪುತ್ತೂರು ವಿಧಾನಸಭಾ ಕ್ಷೇತ್ರವನ್ನು ಇವತ್ತು ಕತ್ತಲಿಗೆ ದೂಡುವಂತ ಕೆಲಸ ಮಾಡಿದೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದ ಸುಮಾರು 320 330 ಕಿಲೋಮೀಟರ್ ಜಿಲ್ಲಾ ಮುಖ್ಯ ರಸ್ತೆಗಳಿದೆ, PWD ರಸ್ತೆ ಇದೆ. ಸುಮಾರು 800 ಕಿಲೋಮೀಟರ್ ಜಿಲ್ಲಾ ಪಂಚಾಯತ್ ರಸ್ತೆಗಳಿದೆ. ಸುಮಾರು 75 ಕಿಲೋಮೀಟರ್ಗಿಂತ ಹೆಚ್ಚು ರಾಷ್ಟ್ರೀಯ ಹೆದ್ದಾರಿ ಇದೆ. ಇವತ್ತು ರಾಷ್ಟ್ರೀಯ ಹೆದ್ದಾರಿಯ ಆ ಕೆಲಸ ಯುದ್ಧೋಪಾದಿಯಲ್ಲಿ ನಡೀತಾ ಇದೆ. ರಾಜ್ಯ ಹೆದ್ದಾರಿಯ ಕೆಲಸಗಳು ಇವತ್ತು ಕುಂಟ್ತಾ ಇದೆ. ಜಿಲ್ಲಾ ಪಂಚಾಯತ್ ರಸ್ತೆಗಳು ಗುಂಡಿಯಲ್ಲೇ ಇದೆ. ಜನಸಾಮಾನ್ಯರು ಇವತ್ತು ಗುಂಡಿಯಲ್ಲಿ ಓಡಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನಮ್ಮ ಕಳಕಳಿ, ಸಾರ್ವಜನಿಕರು ಗುಂಡಿಗೆ ಬಿದ್ದು ತಮ್ಮ ಆ ಮೂಳೆ ಮುರಿತ ಮಾಡಬಾರದು, ವಾಹನಗಳು ಯೋಗ್ಯ ರೀತಿಯಲ್ಲಿ ವಾಹನದಲ್ಲಿ ಸಂಚರಿಸಬೇಕು. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಜನಪರ ಹೋರಾಟವನ್ನು ಮಾಡ್ತಾ ಇದೆ. ಜನರ ಒಳಿತಿಗಾಗಿ ಈ ಹೋರಾಟ, ಯಾವುದೋ ರಾಜಕೀಯ ಉದ್ದೇಶಕ್ಕಾಗಿ ನಾವು ಮಾಡ್ತಾ ಇಲ್ಲ. ಯಾರೋ ಪತ್ರಿಕೆಯಲ್ಲಿ ಹೇಳ್ಬೋದು ಭಾರತೀಯವರು ರಾಜಕೀಯ ಮಾಡ್ತಾರೆ ಅಂದ್ರೆ, ರಾಜಕೀಯ ಮಾಡ್ಲಿಕ್ಕೆ ನಮಗೆ ಇದು ಈ ಮಾರ್ಗ ಅಲ್ಲ. ನಮಗೆ ವೇದಿಕೆ ತುಂಬಾ ಇದೆ.
ಈ ಮಾರ್ಗಕ್ಕೆ ಭಾರತೀಯ ಜನತಾ ಪಾರ್ಟಿ ಇಳಿಬೇಕಿದ್ರೆ ಜನರ ಕಾಳಜಿ, ಜನರ ಹಿತ, ಸಾರ್ವಜನಿಕರ ಹಿತ, ವಾಹನ ಸವಾರರ ಹಿತ, ಆ ಹಿತವನ್ನು ಬಯಸುವಂತ ಕೆಲಸ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಇವತ್ತು ನಾವು ಸಾಂಕೇತಿಕ ಹೋರಾಟವನ್ನು ಅರುಣ್ ಕುಮಾರ್ ಹೇಳಿದಾಗೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಉಗ್ರ ರೂಪಕ್ಕೆ ಈ ಹೋರಾಟ ನಡೀತದೆ. ಎಲ್ಲ ರಸ್ತೆಗಳಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಅಭಿಮಾನಿಗಳು ರಸ್ತೆಗಿಳಿದು ಹೋರಾಟ ಮಾಡ್ಲಿಕ್ಕಿದ್ದಾರೆ. ಬಂಧುಗಳೇ, ಇವತ್ತು ಈ ರಸ್ತೆ ಯಾವಾಗ ಮೋಟರೇಬಲ್ ವೆಹಿಕಲ್ ಓಡಾಟ ಮಾಡುವಂತ ರಸ್ತೆ ಆಗ್ತದೆ, 100ಕ್ಕೆ 100 ಡಾಮರೀಕರಣ ಮಾಡಿಕೊಡ್ತೇವೆ ಅಂತ ಹೇಳುವಂತ ಭರವಸೆಯನ್ನು ನಮ್ಮ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಭರವಸೆ ಕೊಡ್ತಾರೋ ಆ ಹೊತ್ತಿಗೆ ನಮ್ಮ ಪ್ರತಿಭಟನೆಯನ್ನು ನಿಲ್ಲಿಸ್ತೇವೆ. ಪೊಲೀಸ್ ಇಲಾಖೆಯವರು ಕೂಡ ಸಹಕಾರ ಮಾಡಬೇಕು. ಪೊಲೀಸ್ ಇಲಾಖೆಯವರೇ, ನಿಮ್ಗೆ ಸೂಚನೆಯನ್ನು ಕೊಡ್ತಾ ಇದ್ದೇನೆ, ಈ ರಸ್ತೆ ಡಾಮರೀಕರಣ ಆಗುದಿದ್ರೆ ಮಾತ್ರ ನಾವು ಇಲ್ಲಿಂದ ಕದಲ್ತೇವೆ, ಇಲ್ಲದಿದ್ರೆ ರಸ್ತೆಯಲ್ಲಿ ನಾವು ಜೆಂಡಾ ಹೂಡ್ತೇವೆ. ನಮ್ಮ 75 ವರ್ಷದ ಉಮೇಶ್ ಶೆಣೈಯವರು ರಸ್ತೆಯಲ್ಲಿ ಕೂತಿದ್ದಾರೆ. ಬಹುಶಃ ಅವರಿಗೆ ಇದು ಅಗತ್ಯ ಇರಲಿಲ್ಲ. ಒಬ್ಬ ಹಿರಿಯರು ರಸ್ತೆಯಲ್ಲಿ ಕೂತ್ಕೊಳ್ಬೇಕಿದ್ರೆ ಅವರ ಕಾಳಜಿ ಏನು, ಈ ವಾಹನ ಸವಾರರ ಕಾಳಜಿ. ಬಂಧುಗಳೇ, ಒಂದು 5 ನಿಮಿಷ ಕಾದ್ರೆ ಬಹುಶಃ ನೀವು ಇನ್ನು 75 ವರ್ಷ ಆರಾಮದಲ್ಲಿ ಈ ರಸ್ತೆಯಲ್ಲಿ ಓಡಾಟ ಮಾಡಬಹುದು. ಅದಕ್ಕಾಗಿ ಇವತ್ತು ಪೊಲೀಸ್ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆಯವರು ಇಲ್ಲಿ ಭರವಸೆ ಕೊಟ್ಟರೆ ಮಾತ್ರ ನಮ್ಮ ಈ ಒಂದು ಪ್ರತಿಭಟನೆಯನ್ನು ವಾಪಸ್ ತಗೊಳ್ತೇವೆ ಅನ್ನೋ ಮಾತನ್ನು ಹೇಳ್ತಾ ನಾನು ಮಾತಾಡ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ರಸ್ತೆ ತಡೆಯ ಮುಖಾಂತರ ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂತಹ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾಗಿರುವಂತಹ ದಯಾನಂದ ಉಜಿರಮಾರವರೇ, ಈ ಕ್ಷೇತ್ರದ ಮಾಜಿ ಶಾಸಕರಾಗಿರುವಂತಹ ಸಂಜೀವ ಮಠಂದೂರವರೇ, ಒಂದು ವರ್ಷಗಳಿಂದ ಈ ಕ್ಷೇತ್ರದಲ್ಲ ರಸ್ತೆಗಳನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡದೆ ಅನೇಕ ಜನರು ತನ್ನ ಕೈಕಾಲುಗಳನ್ನ ಕಳೆದುಕೊಂಡಿರುವಂಥದ್ದು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರತಕ್ಕಂತಹ ಘಟನೆಗಳು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಇವತ್ತು ಸರ್ಕಾರ ಹಗರಣಗಳ ಮೇಲೆ ಹಗರಣಗಳು, ಲಂಚಗಳ ವ್ಯವಸ್ಥೆಯ ಜೊತೆಗೆ ಜನಸಾಮಾನ್ಯನ ಬದುಕಿನ ಜೊತೆಗೆ ಚೆಲ್ಲಾಟ ಆಡತಕ್ಕಂತಹ ಅನೇಕ ಸಂದರ್ಭಗಳನ್ನ ಇವತ್ತು ನಾವೆಲ್ಲ ನೆನಪಿಸಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇದೆ. ಇವತ್ತು ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಈ ರೀತಿಯ ಘಟನೆಗಳು ನಡೀತಾ ಇರುವಂತದ್ದು ನಮ್ಗೆಲ್ಲರಿಗೂ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಎಚ್ಚರಿಕೆಯನ್ನ ಕೊಡತಕ್ಕಂತಹ ಕೆಲಸ ಕಾರ್ಯಗಳು, ಯಾರು ಈ ರಸ್ತೆಯ ಗುತ್ತಿಗೆದಾರರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರಾ, ಅಸಮರ್ಪಕವಾಗಿ ಇದನ್ನ ನಿರ್ವಹಣೆ ಮಾಡಿರ್ತಕ್ಕಂತಹ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು.
ಯಾವ ಯೋಜನೆಯ ಅಡಿಯಲ್ಲಿ ಸರ್ಕಾರ ಅನುದಾನಗಳನ್ನ ಬಿಡುಗಡೆ ಮಾಡಿ ವಿಳಂಬವನ್ನ ಮಾಡಿ ಸಾರ್ವಜನಿಕರಿಗೆ ಸಮಸ್ಯೆಯನ್ನ ತಂದಿರತಕ್ಕಂತಹ ಈ ಬೆಳವಣಿಗೆಗಳು ವಿಕೋಪಕ್ಕೆ ತಲುಪದಂತಹ ರೀತಿಯಲ್ಲಿ ತಕ್ಷಣ ಕೆಲಸ ಕಾರ್ಯಗಳನ್ನ ನಿರ್ವಹಿಸಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಇವತ್ತಿನ ಪ್ರತಿಭಟನೆ ನಡೀತಾ ಇದೆ. ಇದು ಆರಂಭ ಮಾತ್ರ ಅನ್ನುವಂಥದ್ದು ನಿಮ್ಗೆಲ್ರಿಗೂ ನೆನಪಿರ್ಲಿ. ಇವತ್ತು ಸರ್ಕಾರ ಪ್ರಾಯೋಜಿತವಾಗಿರ್ತಕ್ಕಂತಹ ವ್ಯವಸ್ಥೆಯ ಜೊತೆಗೆ ಜನಸಾಮಾನ್ಯನಿಗೆ ತೊಂದರೆ ಮಾಡತಕ್ಕಂತಹ ನಿರಂತರವಾಗಿರ್ತಕ್ಕಂತಹ ಕುಕೃತ್ಯಗಳು ನಡೆಯುವಂಥದ್ದು ಇವತ್ತು ಎಲ್ಲರ ಮನಸ್ಸಿನಲ್ಲಿದೆ ಅನ್ನತಕ್ಕಂತಹ ವಿಚಾರವನ್ನ ಉಲ್ಲೇಖ ಮಾಡ್ತಾ, ತಕ್ಷಣ ಅಧಿಕಾರಿಗಳು ಈ ಕಾಮಗಾರಿ ಕೆಲಸವನ್ನ ನಿರ್ವಹಿಸಬೇಕು. ಯಾರು ಗುತ್ತಿಗೆದಾರರು ಅವರ ಯಾವ ಯೋಚನೆಯನ್ನಿಟ್ಟುಕೊಂಡು ಸರ್ಕಾರ ಆ ಗುತ್ತಿಗೆದಾರರಿಗೆ ಈ ಕೆಲಸ ಕಾರ್ಯವನ್ನ ನಿರ್ವಹಿಸಿದ್ದೆ, ಅಸಮರ್ಪಕವಾಗಿ ನಿರ್ವಹಣೆ ಮಾಡಿರ್ತಕ್ಕಂತಹ ಗುತ್ತಿಗೆದಾರರಿಗೆ ಮತ್ತೆ ಎಚ್ಚರಿಕೆಯನ್ನು ಕೊಟ್ಟು ತಕ್ಷಣ ಈ ಕಾಮಗಾರಿಯನ್ನ ಆರಂಭ ಮಾಡಬೇಕು. ಮತ್ತು ಮುಂದಿನ ದಿವಸದಲ್ಲಿ ಮತ್ತೆ ಇದೇ ರೀತಿಯ ಚಾಳಿಯನ್ನ ಮುಂದುವರಿಸಿದ್ರೆ ಮತ್ತೆ ಉಗ್ರ ರೀತಿಯ ಹೋರಾಟಕ್ಕೆ ಪಕ್ಷ ಮತ್ತೆ ಕೆಲಸ ಕಾರ್ಯವನ್ನ ಮಾಡ್ತದೆ ಅನ್ನತಕ್ಕಂತಹ ಸೂಕ್ಷ್ಮತೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಮುಂದಿನ ದಿವಸದಲ್ಲಿ ಕೂಡ ಜನಸಾಮಾನ್ಯರ ಜೊತೆಗೆ ಭಾರತೀಯ ಜನತಾ ಪಕ್ಷ ಇದೆ ಅನ್ನುವಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಭಾಗವಹಿಸಿರ್ತಕ್ಕಂಥ.